Karnataka ರಾಜ್ಯದಾಗ 26 BJP ಸಂಸದ್ ಸದಸ್ಯರು ದಿಗ್ಭ್ರಾಂತ ಆಗ್ಯಾರ್ರಿ, ಚಿಂತೆ ಮಾಡಾಕತ್ತಾರ. ಏನು ಮಾಡ್ಬೇಕ್ರಿಪ್ಪ, ಮುಂದೆ ಏನು ಮುಖ ತೊಗೊಂಡು ಹೋಗ್ಬೇಕು ನಾವು? 5 ಗ್ಯಾರಂಟಿದಿಂದನ ಕಳವಳ ಆಗೈತಿ. ಹೆಂಗಸರಂತೂ ಇನ್ನು ಬಿಡಂಗಿಲ್ಲ, ಬಾವು ಅಂತೇಳಿ ಹೋಗಿ ಹಸ್ತಕ ಬಟನ ಒತ್ತಾವ್ರ. ನಾವೇನು ಮಾಡ್ಬೇಕ್ರಿ ಇನ್ನು ಮುಂದೆ? 26 ಸಂಸದರ ಹೋಗಿ ಮೋದಿ ಸಾಹೇಬ್ರ ಕಡೆ ಹೋಗಿ ನಿಂತ್ರ 1 ರೂಪಾಯಿನೂ ಇಲ್ಲ, ಒಂದು ವರ್ಷ ಆತು ಅನುದಾನ ಇಲ್ಲ. ಎಲ್ಲ ಸಂಸತ್ ಸದಸ್ಯರ ಕ್ಷೇತ್ರಾಭಿವೃದ್ಧಿ ಎಲ್ಲ ಡಿಟೇಲ್ ತೆಗೆದು ಆನ್ಲೈನ್ ಮುಖಾಂತರ ಗೂಗಲ್ದಾಗ ತೆಗೆದು ಸರ್ಚ್ ಮಾಡಿ ನೋಡ್ರಿ, ಏನೂ ಅನುದಾನ ಬಂದಿಲ್ಲ. ಅನೇಕ 28 ಡಿಪಾರ್ಟ್ಮೆಂಟ್ಗಳಿಂದ ಕೇಂದ್ರದಿಂದನೇ 80% ದುಡ್ಡು ಬರ್ತಿತ್ತು, ಎಲ್ಲ ನಿಂತು ಹೋಗೈತಿ. 26 ಸಂಸದರು ಇನ್ನು ಮುಂದೆ ಹೆಂಗೆ ನಾವು ಚುನಾವಣೆಗೆ ನಿಲ್ಲೋಣ ಅಂಥೇಳಿ ಮುಖ ಒಂದು ಸ್ವಲ್ಪ ಕಾಂಗ್ರೆಸ್ ಕಡೆ ಮುಖ ಮಾಡಾಕತ್ತಾರೆ ನೋಡ್ರಿ ನೀವು. ಕೆಲವು BJP ಶಾಸಕರು ಸಹಿತ ನಾವು ನಿಮ್ಮ ಜೊತೆ ಅದೇವು ಅಂತ ಹೇಳಿ ಅನುದಾನ ತೊಗೊಳ್ಸೋಕೆ ಪ್ರಯತ್ನ ಮಾಡಾಕತ್ತಾರೋ. ಅಲ್ಲಿ ಖಜಾನೆದಾಗ ರೊಕ್ಕಿಲ್ಲ, ಒಂದು ವರ್ಷ ತನಕ ರೊಕ್ಕ ಕೊಡಂಗಿಲ್ಲ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ದಾರೆ. 26 ಸಂಸತ್ ಸದಸ್ಯರು ಹೋಗಿ ನರೇಂದ್ರ ಮೋದಿ ಮುಂದೆ ಯಾಕೆ ಪರೇಡ್ ಮಾಡೋದಿಲ್ರಿ? ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆಗಾಕತೈತಿ, ಮಲ್ತಾಯಿ ಧೋರಣೆ ಆಗತೈತಿ ಅಂತೇಳಿ ಹೋಗಿ ನರೇಂದ್ರ ಮೋದಿ ಮುಂದೆ ಹೋಗಿ ನಿಂತು ಕೋಟ್ಯಾಂತರ ರೂಪಾಯಿ ತರುವಂಥ ಶಕ್ತಿ ಯಾಕೆ 26 ಸಂಸತ್ ಸದಸ್ಯರು ಮಾಡ್ಕೊಂಡಿಲ್ರಿ? ಅಂದ್ರೆ ಪರಿಸ್ಥಿತಿ ಎಲ್ಲಿಗೆ ಹೋಗ್ತೈತಿ? ನಾಳೆ 24ಕ್ಕೆ ಚುನಾವಣೆ ಹೆಂಗೆ ಎದುರಿಸ್ತೀರಿ? ಏನು ಮುಖ ತೊಗೊಂಡು ಹೋಗ್ತೀರಿ? ಮೋದಿ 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 ಮುಖ ನೋಡ್ಕೊಂಡನ ಈಗ 2-3 ಸಾರಿ ಆರಿಸಿ ಬಂದ್ರಿ, ಇನ್ನು ಮೋದಿ ಮ್ಯಾಜಿಕ್ ನಡೆಯೋದಿಲ್ಲ. ಇನ್ನು ಏನು ಘಟನೆಗಳು ಆಗ್ತಾವೆ, ಏನು ಕಾಕೋತ ಕೂತಾರೆ, ಯಾವ ರೀತಿ ಏನು ಘಟನೆಗಳು ಪ್ರಾರಂಭ ಆಕಾವ, ಯಾವ ರೀತಿ ಮತ್ತು ಮೋದಿ ಕಿ ಜೈ ಅನ್ನುವಂಥ ಪ್ರಮುಖ ಕಾರಣಗಳು ಬರ್ತಾವ ಅನ್ನೋದು ಇನ್ನು 26 ಸಂಸದರ ಮುಖ ಮಾಡಿ ನೋಡಕತ್ತಾರ. ಟಿಕೆಟ್ ಪಕ್ಕಾ ಆದರೂ ಸಹಿತ ಓಟ್ ಹಾಕೋರು ಬೇಕಿರಲ್ಲ. ಬಸ್ ಫ್ರೀ, ಕರೆಂಟ್ ಫ್ರೀ, ವಿದ್ಯಾವಂತರಿಗೆಲ್ಲ ಫ್ರೀ, ಬೋನಸ್ಗಳು ಕೊಡಾಕತ್ತಾರ, ವೇತನಗಳು ಕೊಡುವಂಥ ಪರಿಸ್ಥಿತಿ ಆಗೈತಿ, ರೇಷನ್ದ ದುಡ್ಡು ಬರಾಕತೈತಿ. ಹೇಳಿದ ಪ್ರಕಾರ 5 ಗ್ಯಾರಂಟಿ ಅವ್ರು ಏನು ಕರೆಕ್ಟ್ ಕೊಟ್ಟಾರ ಅಂದಮೇಲೆ 26 ಸಂಸತ್ ಸದಸ್ಯರು ಕರ್ನಾಟಕದಿಂದ ಯಾವ ನಿರ್ಣಯ ತಗೋತೀರಿ? ಕೇಂದ್ರ ಸರ್ಕಾರದ ಮಂತ್ರಿ ಆದಂಥ ಪ್ರಹ್ಲಾದ್ ಜೋಶಿ ಅವರು, ಬೀದರ್ದಿಂದ ಆರಿಸಿ ಬಂದಂಥ, ಅಲ್ಲಿಯೂ ಕೇಂದ್ರ ಸಚಿವರಾದಂಥ ಅವರು ಸಹಿತ ಯಾವ ನಿರ್ಣಯ ತಗೋತಾರೆ? ಇನ್ನು ಯಾವ ನಿರ್ಣಯ ತಗೊಂಡ್ರೂ ಸಹಿತ ಜನ ನಮ್ಮ ಕೈಯಾಗ ಹಿಡಿತನಾಗ ಸಿಗಾಕತ್ತಿಲ್ಲ. 5 ಗ್ಯಾರಂಟಿ ಸಲುವಾಗಿ ಒಲವು ತೋರ್ಸಾಕತ್ತಾರ. ಇನ್ನು ಭವಿಷ್ಯ ಭಾಳ ಕೆಟ್ಟಾಗುದ್ರಿ 26 ಸಂಸತ್ ಸದಸ್ಯರದ. ಅದರ ಸಲುವಾಗಿ ಬೆಂಗಳೂರು ಸೋಲ್ತೈತಿ, ಮೈಸೂರು ಸೋಲ್ತೈತಿ, ಕಾಕಾ ಹೇಳ್ಕೊತ ಬಂದಾನ ಮಂಡ್ಯದಿಂದ ಸೋಲ್ತೈತಿ, ಎಲ್ಲ ಕಡೆ ಸೋಲಿನ ಮಕಾಡೆ ಮಲಗತೈತಿ. ಇದಕ್ಕೆ ಬಿಗ್ ಟಾನಿಕ್ ಕಾಂಗ್ರೆಸ್ಗೆ ಎದುರು ಹಾಕುವ ಶಕ್ತಿ ಸಲುವಾಗಿ ನಿನ್ನೆ ಒಂದು ವಿಡಿಯೋ ಮಾಡಿದ್ನಿ. ಆ ವಿಡಿಯೋ ನೋಡಿದ್ರೆ ಗೊತ್ತಾಗ್ತೈತಿ BJPಗೆ ಯಾವ ಕಾಯಕಲ್ಪದ ಟಾನಿಕ್ ಬೇಕನ್ನೋದು. ಈಗ BL Santosh ಆಟ ನಡೆಯಂಗಿಲ್ಲ, CT Ravi ಇಂಥವ್ರೆಲ್ಲ ಆಟ ನಡೆಯಂಗಿಲ್ಲ, ಯಾರೂ ಹಿಂದೆ ನಿಂತು ಆಟ ಆಡೋರು ನಡೆಯಂಗಿಲ್ಲ. ಸರ್ವಜಾತಿಯರನ್ನು ಜೋಡಿಸ್ಕೊಂಡು ಯಾರು ಹೋಗ್ತಾರಲ್ಲ ಅಂಥವ್ರಿಗೆ BJPಗೆ ಓಟು ಕೊಡು ಅಂತಾನೂ ಜನ ಅದಾರ್ರಿ. ಬರೇ ಇವರು ಹಿಂದೂ ಮುಸ್ಲಿಂ ಜಗಳ ಮಾಡ್ಕೋತಾನ ಹೋದರು, ಆ ಜಗಳದಿಂದ ಏನು ಲಾಭ ಐತೆ ಅನ್ನೋದು ತಿಳ್ಕೊಂಡ್ರೋ ಗೊತ್ತಿಲ್ಲ. ಉತ್ತರ ಕರ್ನಾಟಕದ ಜನ ಲಿಂಗಾಯತರದ ಪ್ರಬಲ ಜಾತಿಯವರು ಸಹಿತ BJPಯಿಂದ ಹಿಂದೆ ಸರಿದ್ರು. ಇನ್ನು BJPಗೆ ಭದ್ರ ಬುನಾದಿಯಾದಂಥ ಪ್ರಮುಖ ಸಮುದಾಯವಾದ ಲಿಂಗಾಯತರು ಸಹಿತ ಕಾಂಗ್ರೆಸ್ ಕಡೆ ಮುಖ ತೋರ್ಸಂತೇನ ಕಾಂಗ್ರೆಸ್ ಇವತ್ತು ಸರ್ಕಾರ ಬಂದೈತಿ. ಅಲ್ಪಸಂಖ್ಯಾತಂತರು ಫಿಕ್ಸ್ ಡಿಪಾಸಿಟ್ ಕಾಂಗ್ರೆಸ್ಗೆ ಬೆನ್ನತ್ಯಾರ. SC ST OBCನೂ ಸಹಿತ ಕರ್ನಾಟಕ ರಾಜ್ಯದ ನಾಯಕರು ಸಹಿತ ಪ್ರವಾಸ ಮಾಡಿ ಕರ್ನಾಟಕದ ಕಾಂಗ್ರೆಸ್ ತಂದಾರ. ಇನ್ನು BJPಯವರು ಮೋದಿಯವರು ಯಾವ ಮ್ಯಾಜಿಕ್ ತೋರಿಸಾರ? ಇನ್ನು 26 ಸಂಸತ್ ಸದಸ್ಯರು ವಿಚಾರ ಮಾಡ್ಬೇಕಲ್ರಿ. ಹಂಗಾದ್ರೆ 26 ಸಂಸದರು ಯಾವ ರೀತಿ ಇನ್ನು ನಿಮಗೆ ಕಾಲಾವಕಾಶ 8ರಿಂದ 9 ತಿಂಗಳ ಮಾತ್ರ ಐತಿ. ಏನು ಹೋಗಿ ಮೋದಿಯವರ ಮುಂದೆ ನಿಂತು ಇನ್ನು ಕೇಳ್ತೀರಿ ನಮಗೆ ಅನುದಾನ ಕೊಡ್ರಿ ಅಂಥೇಳಿ? ಅನುದಾನ ಬಂದಾಗೈತಿ, ಎಲ್ಲ ರೀತಿಯ ಸವಲತ್ತುಗಳು ಬರುವಂಥ ಕೇಂದ್ರದಿಂದ ಬರುವಂಥ ಹಣಕಾಸನ ನಿಂತು ಹೋಗೈತಿ ಅಂದಮೇಲೆ ಇನ್ನು ಮತದಾರರಿಗೆ ಏನು ಮುಖ ತೋರ್ಸಾಕತ್ತೀರಿ? ನೋಡ್ರಿ, ಸಂಸತ್ ಸದಸ್ಯರ ಕಚೇರಿಗಳು ಖಾಲಿ ಖಾಲಿ, ಯಾರೂ ಇಲ್ರಿ. ಅಲ್ಲಿ ಜನಸಂಪರ್ಕ ಕಚೇರಿಯಾಗ ನೂಕು ನುಗ್ಗುಲು ಇರ್ತೈತೆ ಸಂಸದರ ಮುಂದೆ. ಮೋದಿ ಅವ್ರ ಹವಾ ಅಷ್ಟಿತ್ತು, ಈಗ ಯಾರೂ ಇಲ್ಲ. ಎಲ್ಲರೂ ಕಾಂಗ್ರೆಸ್ ಕಚೇರಿಗಳು ನೋಡ್ರಿ. ಇವತ್ತು ಕಾಂಗ್ರೆಸ್ ಮಂತ್ರಿಗಳ ಮನೆಗಳ ಮುಂದೆ ಸಾವಿರಾರು ಜನ ನೂಕು ನುಗ್ಗುಲು ನಡೆದೈತಿ. ಹಂಗಾದ್ರೆ ಮೋದಿ ಅವ್ರು ಯಾವ ಮ್ಯಾಜಿಕ್ ತೊಗೊಂಡು ಮತ್ತು 24ರಾಗ ಪ್ರಧಾನಮಂತ್ರಿ ಆಕಾರ ಅನ್ನೋದು ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ತೀರಿ. ಯಾವ ಅಜೆಂಡಾ ತೊಗೊಂಡು ಹೋಗ್ತಾರ, ಯಾವ ಉದ್ದೇಶ ತೊಗೊಂಡು ಹೋಗ್ತಾರ, ಯಾವ ಕರ್ನಾಟಕ ರಾಜ್ಯದ ನೆನಗುದಿಗೆ ಬಿದ್ದಂಥ ಯೋಜನೆಗಳನ್ನ ಸಾಕಾರಗೊಳಿಸ್ತೀನಿ ಅಂಥೇಳಿ ದೊಡ್ಡ ದೊಡ್ಡ ನಾಯಕರು ಏನು ಭಾಷಣ ಮಾಡ್ತಾರ ಇನ್ನು ನೋಡಬೇಕು. ಇನ್ನು ರೋಡ್ ಶೋಗಳು ಹೂ ಹಾರಿಸು ಬಂದಾಕೈತು, ಇನ್ನು ಮತ್ತೆ ಜನ ಹೂ ಹಾರಿಸ್ತಾರೋ ಜೈ ಮೋದಿಜಿ ಅನ್ನೋರು ಯಾವ ರೀತಿ ನೀವು ಚುನಾವಣೆಯ ಸಂಕಲ್ಪನ ತೊಡಗಿಸಿಕೊಂಡು ನೀವು ಏನು ಸ್ಕೆಚ್ ಹಾಕಿರಿ ನನಗೆ ತಿಳಿಸ್ತೀರಿ. ಹಂಗಾದ್ರೆ ಕಡಕ ಕಾಕ 26 ಸಂಸದರ ವಿವರವಾದ ವರದಿ ಹೇಳಿದೀನಿ, ಯಾರು ಸೋಲ್ತಾರೆ ಯಾರು ಗೆಲ್ತಾರೆ ಅಂತೇಳಿ. 20ರಿಂದ 22 ಸ್ಥಾನ ಈಗ ಕಾಂಗ್ರೆಸ್ ನಾಗಾಲೋಟದಿಂದ ಓಡಾಕತೈತಿ. ಇನ್ನು ಕೆಲವೇ ದಿನಗಳಲ್ಲಿ ಅದು 25 ಆಗ್ಬೋದು, 26 ಆಗಬಹುದು. ಹಳೆಯ ಇಂದಿರಾ ಗಾಂಧಿ ಕಾಲದ ಕಾಲ ಬರಾಕತೈತಿ ಎಂಬಲ್ಲ ಹೇಳಾಕ ಬರಂಗಿಲ್ಲ. ಅದರ ಸಲುವಾಗಿ ನಿಮ್ದು ಏನು ವಿಚಾರ ಐತಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತು ಕಡಕ ಜವಾರಿ ಕಾಕ ಮತ್ತೊಂದು ಸುದ್ದಿ ಹಂಗೆ ಬರ್ತಾನ. ನಮಸ್ಕಾರ.